ಈ ಹಿನ್ನೆಲೆಯಲ್ಲಿ ಇದನ್ನೆಲ್ಲ ಮಾತಾಡುವಾಗ ಶಬ್ದ ಚೂರು ಅರ್ಥ ಆಗಲಿಲ್ಲ ಅಂದರೆ ಬಹಳ ಕಷ್ಟ. ಅದನ್ನು ಕನ್ಯಾಮಾನ್ ಅಂತ ಹೇಳಬೇಕು ಅಂತ ಒಂದು ದೊಡ್ಡ ಗಲಾಟೆಗಳು. ಅಂದರೆ ಅದರ ಹಿನ್ನೆಲೆ ಏನು ಅಂತ ಗೊತ್ತಿದ್ದಿದ್ರೆ ಅವರು ಮಾತಾಡ್ತಿರ್ಲಿಲ್ಲ. ಅವರಿಗೆ ಆ ಶಬ್ದ ಮಾತ್ರ ಕೇಳಿ ಗೊತ್ತು, ಬೇರೆ ಶಬ್ದದ ಜೊತೆಗೆ ಇದನ್ನು ತುಲನೆ ಮಾಡಿ ವಸ್ತುವ ಇದೇನು ಅನುಪಯುಕ್ತವ ಅಥವಾ ಕೊಟ್ಟ ಮೇಲೆ ಭಾರ ಅಂತನ. ನಮ್ಮಲ್ಲೆಲ್ಲ ಕೆಟ್ಟ ಗಾದೆಗಳು ಬೇರೆ ಇದೆ, ಕೊಟ್ಟು ಹೆಣ್ಣು ಕುಲಕ್ಕೆ ಹೊರಗೆ ಅಂತ ಶಾಸ್ತ್ರದಲ್ಲಿ ಹೇಳಲಿಲ್ಲ, ಅಲ್ಲಿ ವಿವಾಹದಲ್ಲಿ ಹೇಳಲಿಕ್ಕೂ ಇದೆ. ಇದು ಬೇರೆ ಮನೆಗೆ ಕೊಟ್ಟ ವಸ್ತುವಿನ ಹಾಗಲ್ಲ, ಇದರಲ್ಲಿ ತಂದೆ ತಾಯಿಗಳಿಗೂ ಅಧಿಕಾರ ಇದೆ ಕೊಟ್ಟ ಮೇಲೂ ಕೂಡ. ಮತ್ತೆ ಆ ಮನೆಯ ಎಲ್ಲ ಜವಾಬ್ದಾರಿಯನ್ನು ನಿಮಗೆ ಕೊಟ್ಟಿದ್ದೇನೆ ಅಂತ ಹೇಳುವಾಗ ನಾವು ಇಷ್ಟು ದೊಡ್ಡ ತ್ಯಾಗ ಮಾಡಿದ್ದಕ್ಕೆ ನೀವು ಯಾವಾಗ ಬೇಕಾದರೂ ನಮ್ಮ ಮನೆಯಲ್ಲಿ ಏನಾದರೂ ಅವಳಿಗೆ ತೊಂದರೆ ಆದರೆ ನೀವು ಮಾತಾಡಬಹುದು ಅಂತ ಗಂಡಿನ ಕಡೆಯಿಂದ ಅವಳಿಗೆ ಮಾತಾಡಿಸ್ಲಿಕ್ಕಿದೆ. ಅಂದರೆ ತುಂಬ ಚಂದ ಇದೆ ಆ ಮಾತುಗಳೆಲ್ಲ, ನಮಗೆ ಇವತ್ತು ಗೊತ್ತೇ ಇಲ್ಲ, ಅದರಿಂದ ನಾವು ಬಿಟ್ಬಿಡ್ತೀವಿ. ಯಾಕೆಂದರೆ ಅವರಿಬ್ಬರು ಬೇರೆ ಗಲಾಟೆಯಲ್ಲಿರ್ತಾರೆ, ಅಪ್ಪ ಅಮ್ಮನಿಗೆ ಅವರು ಇನ್ನು ಬಂದವರ ಗಲಾಟೆಯಲ್ಲಿರ್ತಾರೆ. ಪುರೋಹಿತರು ಯಾರಿಗೆ ಹೇಳಬೇಕು, ಯಾರಿಗೂ ಬೇಕಾಗಿಲ್ಲ. ಅದರಿಂದ ಅದೊಂದು ಕೇವಲ ಒಂದು 15-16 ಲಕ್ಷದ ಖರ್ಚಿನ ಬಾಬ್ತು ಆಗಿ ಉಳಿದಿದೆ ಹೊರತು ಅದರ ಸಂಸ್ಕಾರದ ಬಲ ಏನು ಅಂತ ಅನ್ನೋದನ್ನು ಯಾರೂ ತಲೆಗೆ ಹಾಕ್ಕೊಳ್ಳೋದೇ ಇಲ್ಲ. ಅದರಲ್ಲಿ ಇನ್ನೂ ಭಯಾನಕ ಏನು ಅಂದರೆ ಅದು ಎಲ್ಲರೂ ಬರ್ತಿರ್ತಾರೆ, ವಿವಾಹ ಅಂದರೆ ಏನು ಅಂತ ಗೊತ್ತಿಲ್ಲದವರು ಬರ್ತಿರ್ತಾರೆ, ಗೊತ್ತಿದ್ದವರು ಬರ್ತಿರ್ತಾರೆ. ಅದರಲ್ಲಿ ಪುರೋಹಿತರಿಗೇನು ಅಂದರೆ ಕನಿಷ್ಠ ಕೊನೆಗೆ ಅದೊಂದು ನಡೆಸಿದ್ದಾರೆ ಅಂತ ಹೇಳುವಾಗ ಗಟ್ಟಿ ಮೇಳ ಅಂತ ಬೊಬ್ಬೆ ಹೊಡಿಲಿಕ್ಕಷ್ಟೇ, ಉಳಿದದ್ದೆಲ್ಲ ಪುರಂದ್ರಿಯರ ಕೆಲಸ, ಬಿಟ್ಟರೆ ಫೋಟೋಗ್ರಾಫರ್ನ ಕೆಲಸ ಅಷ್ಟೇ, ಇನ್ನು ಇವ್ರದ್ದು ಕೆಲಸವೇ ಇಲ್ಲ ಅಂತ ಆಗ್ಬಿಡುತ್ತೆ.